ವರಾಹರೂಪಂ ದೈವವರಿಷ್ಟಂ ವರಾಹರೂ.
ನಮಸ್ಕಾರ, ಯಾನು ರಾಜೇಶ್ ಹೆಗಡೆ, ಎರ್ಮಾಳ ರೋಹಿತ್ ಹೆಗಡೆರ್ನ ಪಲೆ, ಸೆಂಟ್ರಲ್ ಬಾರ್ದ ಮಾಲಿಕೆ.
ನಮ್ಮ ಬಾಂಬೆ ಬಾರಿ ಫೇಮಸ್ ಉಲ್ಲೆರ್ ಮಾತೆರ್ಲ ಬರ್ಪೇರು ಉಂಡಗ ರಾಜೇಶ್ ಶೇಟ್ ಕಾ ಗಣಪತಿ को देखने का ಬಂಡತೆ ಆ ಮೆರವಣಿಗೆ ಬಾರಿ ವಿಶೇಷ ಉಪ್ಪುನು. ಐದು ಕಿಲೋಮೀಟರ್ ಉಪ್ಪುನು ನಮ್ಮ ಪ್ರೊಸೆಷನ್ ಗಣಪತಿದ.
ಪ್ರೊಸೆಷನ್
ಆನಿ ಇವಾಗ ಸ್ಟಾರ್ಟಿಂಗ್ ನಮ್ಮ ಏಳ್ ಏಳ್ ತಾರೀಕು ಹಿಡಿದು ಪದಿನೇಳು ತಾರೀಕು ಮುಟ್ಟ ನಿಂಕಲ್ನ ಪ್ರೋಗ್ರಾಮ್ ಉಂಟು.
ಪ್ರೋಗ್ರಾಮ್ ಉಂಟು.
ಪ್ರೋಗ್ರಾಮ್ ಅವು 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 ಕಾರ್ಯಕ್ರಮ ಮಾಡು ಮಸ್ತ್ ವಿ ಐ ಪಿ ನಕುಲು ಬರ್ಪೇರು ನಮ್ಮ ಪಂಡಲ್ ಗಣಪತಿದ ಪಂಡಲ್ ದರ್ಶನ ಮಲ್ಪೆರೆ. ನಮ್ಮ ಪದ್ನಾಲ್ ಪದ್ನಾಲ್ ತಾರೀಕಿಗೆ
ಸತ್ಯನಾರಾಯಣ ಪೂಜೆಲ ಬೊಕ್ಕ ಗಣಹೋಮ ಪೂರ ನಡತೊಂದುಂಡು. ಅವು ಬೊಕ್ಕ ಮಹಾ ಪ್ರಸಾದ ಎಲ್ಲ ನಡಪುಂಡು ಬಯ್ಯ ಮುಟ. ಪದ್ನಾ ಪದಿನೈದು ತಾರೀಕಿಗೆ ಮಹಾಪ್ರಸಾದ ಮಧ್ಯಾಹ್ನಡು ಒಂಜಿ ನಾಲ್ಕು ಸಾವಿರದ ಐದು ಸಾವಿರ ಜನ ಮಟ್ಟ ಬರ್ಪೇರು. ಅವಿಡೊಕ ಬಯ್ಯಡು ನಮ್ಮ ಆ ನಾಲೈನ್ ಮಂಡಲ್ ಊರ್ದ ಭಜನಾ ಮಂಡಲ್ ಪೂರ ಬತ್ತದು ಭಜನೆ ಮಲ್ತದು ಬಯ್ಯಡು. ಅವಿಡ ಬೊಕ್ಕ ರಾತ್ರಿಡ್ ಮಹಾ ಆರತಿ ಆಪುಂಡು. ಅವು ನಮ್ಮ ಊರ್ದ ಭಟ್ರೇ ಬತ್ತದು ಅವೇನು ಪೂಜೆ ಮಲ್ತದು ಪೊರ್ಲು ನಮ್ಮ ಊರ್ದ ಸ್ಟೈಲ್ಡ್ ಆರತಿ ಆಪುಂಡು. ಅವಿಡ ಬೊಕ್ಕ ಪದ್ನಾ ಪದಿನೇಳು ತಾರೀಕು ವಿಸರ್ಜನೆಗೆ ನಮ್ಮ ಕಾಂಡೆ ನಮ್ಮ ಆರತಿ ಮಹಾ ಆರತಿ ಆಪುಂಡು ಮಲ್ಲ. ಅವಿಡ ಬೊಕ್ಕ ಒಂಜಿ ಆರು ಸಾವಿರ ಹಿಡ್ದು ಏಳು ಸಾವಿರ ಮಟ ಜನ ಬತ್ತದು ಅನ್ನದಾನ ಅನ್ನದಾನ ಶುರು ಆಪುಂಡು.
ನಮ್ಮ ಅನ್ನದಾನ ಶುರು ಆಪುಂಡು, ಅನ್ನದಾನ ಶುರು ಆಪುಂಡು ಎಂಕಲ್ನ.
ಅವಿಡ ಬೊಕ್ಕ ವಿಸರ್ಜನೆ ನಾಗಸ್ವರ ದಿನೇಶ್ ಕೋಟ್ಯಾನ್ ಬಳಗದರ್ನ ಅಗಲ್ನ ಊರ್ದು ಪಿಲಿ ವೇಷ, ಬೇತ ಪುರ ಬೊಂಬೆ ವೇಷ, ಬೇತ ಕೆಲವು ಜನ ಟೈಪ್ the ಒಂಜಿ ಐನಾಜಿ ವೇಷಲ್ ಪೂರ ಟೈಪ್ the ಪೂರ ಐನಾ ಟೈಪ್ the ವೇಷಲ್ ಪೂರ ಬತ್ತದು ಅವೇನು ಬಾರಿ ವಿಜೃಂಭಣೆ ಲಕ ಮಲ್ ಮಲ್ತು ತೋಜಾವೇರು. ಈ ಕಾರ್ಯಕ್ರಮವು ತುಳು ಕನ್ನಡಿಗರಿಗೆ ಹೆಚ್ಚಿನ ಸಂಖ್ಯೆಡ್ ಬತ್ತದು ಪೊರ್ಲು ಮಲ್ತು ಕೊರಡು ಪಣ್ಣದು ಕೇನೊಂದುಲ್ಲ. ಗಣಪತಿ ಬಪ್ಪ ಮೋರ್ಯ, ಮೂರ್ತಿ ಮೋರ್ಯ.
ಗಣಪಪ್ಪ ಮೋರ್ಯ, ಮಂಗಲ್ ಮೂರ್ತಿ ಮೋರ್ಯ.
ಕೋಟಿ ಕರೆಕ್ಟ್ ತಯಾರಾವೊಂದುಲ್ಲೇರು ಮಣಿಗುತ್ತು ಎಸ್ ವಿ ಬಾಬು ರಾಜೇಂದ್ರ ಸಿಂಗ್ ನೆರ್ಲು. ಚೆನ್ನೈ ಕರೆಕ್ಟ್ ತಯಾರಾವೊಂದುಲ್ಲೇರು ತೋಡಾರು ಅರುಣ್ ರೈಟ್ ನೆರ್ಲು. ಅಣ್ಣ ಒಂದು ಜಲ್ದಿ ಬಲ್ಪಡು. ಸುಮಾರು ಜನ ಅಂಚಿ ತೂ ತೂದು ನಾಳೆ ಎಕರ್ನ ಈ ಮೇಗೆ ತಿರ್ಗಾಡ ಸುಮಾರು ಕಷ್ಟ ಉಂಟು ಆ ಪರಿಸ್ಥಿತಿ.